ಕಲಬುರಗಿ ಜಿಲ್ಲೆಯ ಎಲ್ಲ ಆಶಾ ಕಾರ್ಯಕರ್ತೆಯರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈಗಾಗಲೇ ತಮಗೆ ನಾಳೆಯಿಂದ ಪ್ರಾರಂಭವಾಗುವ 12, 13, 14 3 ದಿನದ ಧರಣಿಯ ಬಗ್ಗೆ ತಮ್ಮೆಲ್ಲರಿಗೂ ತಿಳಿದಿದೆ. ಈ ಒಂದು ಧರಣಿಯ ಮುಖ್ಯ ಉದ್ದೇಶ ಏನಂತಂದರೆ, ಈಗಾಗಲೇ ತಮಗೆ ತಿಳಿದಿರತಕ್ಕಂಥ ವಿಷಯನೇ ಆಗಿದೆ ಇದು. ರಾಜ್ಯ ಸರ್ಕಾರ ಕಳೆದ ಜನವರಿ ತಿಂಗಳಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಒಂದು ನಿಗದಿತ ಪ್ರೋತ್ಸಾಹಧನ ಕೊಡಬೇಕಂತ ಹೋರಾಟ ಮಾಡಿದಾಗ 10,000 ರೂಪಾಯಿನ ಪ್ರೋತ್ಸಾಹಧನ ಕೊಡ್ತೀವಂತ ನಮ್ಮ ರಾಜ್ಯದ ಮುಖ್ಯಮಂತ್ರಿಯವರೇ ನಮ್ಗೆ ಆಶ್ವಾಸನೆ ನೀಡಿದರು. ಆದರೆ ಅದು ಇಲ್ಲಿವರೆಗೂ ಇನ್ನೂ ಈಡೇರಲಿಲ್ಲ. ಅವ್ರನ್ನ ಮಾತು ಕೊಟ್ಟಂತ ಬೇಡಿಕೆ ಈಡೇರಿಸೋದನ್ನು ಬಿಟ್ಟು ಆಶಾ ಕಾರ್ಯಕರ್ತೆಯರ ಮೇಲೆ ಬೇರೆ ಬೇರೆ ನಿರ್ಬಂಧಗಳನ್ನು, ಕೆಲವು ಕಟ್ಟಳೆಗಳನ್ನು ತರ್ತಾ ಇದ್ದಾರೆ. ಇದನ್ನೆಲ್ಲ ನಾವು ವಿರೋಧಿಸಿ ಒಂದು ಧರಣಿಯನ್ನು ಮಾಡ್ತಾ ಇದ್ದೀವಿ. ಅವ್ರ ಆಶೆಗಳ ಒಂದು ಪ್ರೋತ್ಸಾಹಧನನ ಹೆಚ್ಚಳ ಮಾಡ್ತಕ್ಕಂಥ ಕೆಲಸದಲ್ಲಿ ಕ್ರಮ ಕೈಗೊಳ್ಳದೆ ಆಶೆಗಳನ್ನು ಜನಸಂಖ್ಯೆ ಆಧಾರ ಮೇಲೆ ತೆಗಿತಕ್ಕಂಥ ಒಂದು ನಿರ್ಧಾರಗಳಾಗಲಿ, ಆಶೆಗಳ ಒಂದು ಕಾರ್ಯಕ್ಷಮತೆ ಅವ್ರನ್ನ ಕೆಲಸದ ಆಧಾರ ಮೇಲೆ ತೆಗಿಬೇಕಂತಕ್ಕಂಥ ನಿರ್ಧಾರಗಳಾಗಲಿ, ಇವೆಲ್ಲ ಕೂಡ ಅತ್ಯಂತ ಅವೈಜ್ಞಾನಿಕವಾಗಿದೆ ಇವತ್ತ. ಇದರಿಂದ ನಮ್ಮ ಆಶಾ ಕಾರ್ಯಕರ್ತರು ಇವತ್ತ ಸತತ 16, 17 ವರ್ಷ ದುಡಿದು ಬೀದಿಗೆ ಬರ್ತಕ್ಕಂಥ ಪರಿಸ್ಥಿತಿಯನ್ನು ನಮ್ಮ ಸರ್ಕಾರ ತರ್ತಾ ಇದೆ. ಜೊತೆಗೆ ಈ ನಿವೃತ್ತಿ ಹೊಂದ್ತಾ ಇದ್ದಾರೆ ಆಶಾ ಕಾರ್ಯಕರ್ತೆಯರು ಇವತ್ತ ಏನೊಂದು ಸೂಕ್ತ ಪರಿಹಾರ ಧನ ಕೊಡಬೇಕು, ಅದನ್ನು ಕೂಡ ಕೊಡ್ತಾ ಇಲ್ಲ. ಪಶ್ಚಿಮ ಬಂಗಾಳ ಸರ್ಕಾರ ಕೊಡ್ತಕ್ಕಂಥ 5 ಲಕ್ಷ ರೂಪಾಯಿ ನಿವೃತ್ತಿ ಧನನ ನಾವು ಕೊಡಬೇಕು ಮತ್ತು ಏಕಾಏಕಿ ಆಶಾ ಕಾರ್ಯಕರ್ತೆಯರನ್ನ, ಆಶಾ ಸುಗಮಗಾರನ ತೆಗೆದಿದ್ದಾರೆ, ಅವ್ರನ್ನ ಮರು ನೇಮಕ ಮಾಡ್ಕೋಬೇಕು ಅನ್ನತಕ್ಕಂಥ ಸುಮಾರು ಒಂದು 9 ಬೇಡಿಕೆಗಳು, ಇನ್ನೂ ಹಲವು 9 ಬೇಡಿಕೆಗಳನ್ನ ಇಟ್ಕೊಂಡು ನಾವು ಈ ಒಂದು ಅಹೋರಾತ್ರಿ ಧರಣಿನ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಕೂಡ ನಾಳೆ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಈ ಒಂದು ಧರಣಿ ನಡೀತಾ ಇದ್ದು, ಎಲ್ಲ ಆಶಾ ಕಾರ್ಯಕರ್ತೆಯರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟನ ಯಶಸ್ವಿಗೊಳಿಸಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.